ಇದೀಗ ಮುಂದಿನ ಪ್ರಶಸ್ತಿಯನ್ನ ನೀಡುವವರು ನಮ್ಮ ಈ ವೇದಿಕೆಗೆ ಮತ್ತಷ್ಟು ಖಂಡಿತ ಮೆರುಗನ್ನ ತರೋರು. ಇಬ್ಬರು ಮುಖ್ಯ ಅತಿಥಿಗಳನ್ನು ವೇದಿಕೆ ಮೇಲೆ ಕರೆಯುವಂತಹ ಸಮಯ. ನಮ್ಮೆಲ್ಲರ ನೆಚ್ಚಿನ ಗೌರವಾನ್ವಿತ ಮೈಸೂರು ಮಹಾರಾಜರು, ಅದೇ ರೀತಿಯಾಗಿ ನಮ್ಮೆಲ್ಲರ ನೆಚ್ಚಿನ ಸಂಸದರಾಗಿರುವಂತಹ ಸನ್ಮಾನ್ಯ ಶ್ರೀ ಯದುವೀರ ಕೃಷ್ಣದತ್ತ ಚಾಮರಾಜ ಒಡೆಯರವರನ್ನ ಚಪ್ಪಾಳೆಯ ಮೂಲಕ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. ಕಾರ್ಯಕ್ರಮಕ್ಕೆ ಪ್ರೀತಿಯ ಸ್ವಾಗತ ಸರ್ ನಿಮಗೆ. Thank you so much. ಅವರ ಜೊತೆಗೂಡಬೇಕು ಅಂತ ಹೇಳಿ ನಮ್ಮೊಂದಿಗಿರುವಂತಹ ನಮ್ಮ ಕನ್ನಡದ ಮತ್ತೊಂದು ಮೇರು ಪ್ರತಿಭೆ, ವರ್ಷ ಆದಂತೆಲ್ಲ ಕಡಿಮೆ ವಯಸ್ಸಾಗ್ತಾ ಮತ್ತಷ್ಟು ಯಂಗ್ ಕಾಣಿಸುವಂತಹ ನಮ್ಮೆಲ್ಲರ ಪ್ರೀತಿಯ ಚಪಾಳಿಯೊಂದಿಗೆ ಸ್ವಾಗತಿಸಿ one and only lovely star Nenapirali Prem ಅವರನ್ನ ಚಪಾಳಿಯೊಂದಿಗೆ ಸ್ವಾಗತಿಸಬೇಕು ಅಂತ ವಿನಂತಿಸ್ತಾ ಇದ್ದೀವಿ. Heartily welcome, Prem sir. Yes, ಇದೀಗ ನೇರವಾಗಿ ನಾವು ಮೊದಲ ಕ್ಯಾಟಗರಿಯನ್ನು ಪ್ರಾರಂಭ ಮಾಡ್ತಾ ಇದ್ದೀವಿ. And the first category is Lifetime Achievement Award Female in Kannada. ಈ ಪ್ರಶಸ್ತಿಯನ್ನ ನಮ್ಮ ಇಬ್ಬರು ಮುಖ್ಯ ಅತಿಥಿಗಳು ನೀಡಬೇಕು. Lifetime Achievement Award Female in Kannada, and award goes to
Lifetime Achievement Award Female, Manjula Krishnakumar.
ಚಪ್ಪಾಳಿಯೊಂದಿಗೆ ಸ್ವಾಗತಿಸಿ ಶ್ರೀಮತಿ ಮಂಜುಳಾ ಕೃಷ್ಣಕುಮಾರ್ ಅವರನ್ನ. ಉದಯ ಟಿವಿಯಲ್ಲಿ 2000ನೇ ಇಸುವಿಯಿಂದ ನೀವೆಲ್ಲರೂ ಕೂಡ ನೋಡಿರ್ತೀರಾ. ಅದೇ ನಗುಮುಖದೊಂದಿಗೆ ಈಗಲೂ ಕೂಡ ಹೇಗೆ ಅನ್ನಿಸ್ತಾ ಇದೆ? ಮೊದಲದಾಗಿ ತುಂಬಾ ಮುದ್ದಾಗಿ ಕಾಣಿಸ್ತಾ ಇದ್ದೀರಾ, ಅವಾರ್ಡ್ ಸಿಕ್ಕಿದೆ, ನಿಮ್ಮ ಮಾತು.
Thank you, thank you Shameera, thank you sir, ತುಂಬ thank you very much. ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಲೈಫ್ ಟೈಮ್ ಅಚೀವ್ಮೆಂಟ್ ಅವಾರ್ಡ್ ಸಿಕ್ಕಿದ್ದು ತುಂಬ ಬಹಳ ಖುಷಿ ಆಗ್ತಾ ಇದೆ. Thank you TNIT team. ಹಾಗೆ ಎಲ್ರಿಗೂ ನಮಸ್ಕಾರ. ಎಲ್ಲ ಹಿರಿಯ ಪತ್ರಕರ್ತರಿದ್ದೀರಾ, ಎಲ್ಲ ಗಣ್ಯರಿದ್ದೀರಾ, ಎಲ್ಲ ಮಾಧ್ಯಮ ಮಿತ್ರರಿದ್ದೀರಾ, ಎಲ್ರಿಗೂ ನನ್ನ ಹೃತ್ಪೂರ್ವಕ ಪ್ರಣಾಮಗಳು.
ನನ್ನ ಜರ್ನಿ ಆರಂಭಿಸಿದ್ದು ಉದಯ ಟಿವಿಯಲ್ಲಿ. ಸೊ ನನ್ನ ಈ ಅವಾರ್ಡ್ ಕೂಡ ನನ್ನ ಮಾತೃ ಸಂಸ್ಥೆ ಉದಯ ಟಿವಿಗೆ ಡೆಡಿಕೇಟ್ ಮಾಡ್ತೀನಿ. ಹಾಗೆ ಇಷ್ಟು ವರ್ಷ ನಾನು ಸಾಧನೆ ಮಾಡೋದಕ್ಕಿಂತ ಹೆಚ್ಚಾಗಿ ನಾನು ಬಾಲ್ಯದಿಂದಲೂ ನೋಡ್ತಾ ಬಂದ ದೂರದರ್ಶನ ಆಗಿರ್ಬೋದು, ವಾರ್ತೆಗಳನ್ನ ಕೇಳ್ತಾ ಬೆಳೆದಂಥ ಆಕಾಶವಾಣಿ ಆಗಿರ್ಬೋದು, ಮತ್ತು ಅದೇ ಚಾನಲ್ಗಳಲ್ಲಿ ನಾನು ಇವಾಗ ವೃತ್ತಿಯನ್ನು ಮತ್ತೆ ಮುಂದುವರಿಸಿರೋದು ಬಹಳ ಹೆಮ್ಮೆಯ ವಿಷಯ. ನಾವು ಮಾಧ್ಯಮ ರಂಗಕ್ಕೆ ಬಂದಾಗ ಅದೊಂದು ಸುವರ್ಣ ಯುಗ ಅಂತಲೇ ಹೇಳ್ಬೋದು. ಆದರೆ ಇಷ್ಟೊಂದು ಕಲಿಯೋದಕ್ಕೆ ಇರಲಿಲ್ಲ, ನಮಗೆ ಯಾವುದೂ ತರಬೇತಿ ಇರಲಿಲ್ಲ. ಆದರೂ ಕೂಡ ಉದಯ ಟಿವಿಯಲ್ಲಿ ನಾವು ಕೆಲಸ ಮಾಡ್ತಿದ್ದಾಗ ಪ್ರತಿಯೊಬ್ಬರು ಎಲ್ಲೇ ಹೋಗಲಿ ಉದಯ ಟಿವಿ ವಾರ್ತೆಗಳನ್ನ ನೋಡ್ತಾ ಇದ್ದಿದ್ದು, ಅವರೆಲ್ಲರೂ ನಮ್ಮ ಬಗ್ಗೆ ಮಾತಾಡ್ತಾ ಇದ್ದಿದ್ದು ಬಹಳ ಹೆಮ್ಮೆ ಅನ್ನಿಸ್ತಾ ಇತ್ತು. ಈಗಲೂ ಕೂಡ ಅದೇ ಹೆಮ್ಮೆ ಇದೆ. ಈಗ ಚಂದನ ಮತ್ತು ಆಕಾಶವಾಣಿಯಲ್ಲಿ ಕೆಲಸ ಮಾಡ್ತಾ ಇರೋದು ಕೂಡ ಭಾಳಷ್ಟು ಹೆಮ್ಮೆ ಇದೆ. ಇವತ್ತು TNIT ನನ್ನನ್ನು ಗುರುತಿಸಿ ಈ ಒಂದು ಗೌರವವನ್ನು ಕೊಟ್ಟಿದ್ದಕ್ಕೆ ಧನ್ಯವಾದಗಳು. ಬಹಳ ಅಚ್ಚುಕಟ್ಟಾಗಿ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ, ಹಾಗೆ ಬಹಳ ಶಿಸ್ತುಬದ್ಧವಾಗಿ ಕೂಡ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ಈಗೇನು ಸೌತ್ ಇಂಡಿಯಾ ಮಾಡ್ತಾ ಇದ್ದೀರಾ, ಮುಂದೆ ಆಲ್ ಇಂಡಿಯಾ ಮೀಡಿಯಾ ಅವಾರ್ಡ್ಸ್ ಮಾಡುವಂತಾಗಲಿ, TNITಗೆ ಆ ಒಂದು ಶಕ್ತಿ ಇದೆ ಅಂತ ಹೇಳ್ತಾ ಅವ್ರಿಗೆ ಆಶಿಸ್ತೀನಿ. ಕಂಗ್ರ್ಯಾಚುಲೇಷನ್ಸ್ ರಘು ಸರ್ ಅವರೇ. ಹಾಗೆ ಮೈಸೂರು ಅಂದ ತಕ್ಷಣ ನಮಗೆಲ್ಲ ನಾವು ಚಿಕ್ಕಂದಿನಿಂದ ಅಂಬಾರಿ, ಅರಮನೆ, ರಾಜರ ಸವಾರಿ ಅದು ನೋಡ್ತಾ ಬೆಳೆದರಂಥವ್ರು ಇವತ್ತು ಮಹಾರಾಜರಿಂದ ಒಂದು ಪ್ರಶಸ್ತಿಯನ್ನು ಸ್ವೀಕರಿಸಿರೋದು ನಿಜಕ್ಕೂ ನಾನು ತುಂಬ ಬ್ಲೆಸ್ಡ್ ಅಂತ ಅನ್ಸುತ್ತೆ. ಧನ್ಯವಾದಗಳು ಸರ್, ಧನ್ಯವಾದಗಳು ಪ್ರೇಮ ಅವರೇ, ಎಲ್ರಿಗೂ ಧನ್ಯವಾದಗಳು. Thank you.
Thank you, ma'am. Once again, thank you so much. ಇದೀಗ ಮುಂದಿನ category, next category is for